ಅತಿ ದೊಡ್ಡ ಜಲಾಶಯವಾದ ಲಿಂಗನಮಕ್ಕಿ ಜಲಾಶಯಕ್ಕೆ ಏಳು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಕ್ಯೂಸೆಕ್ ಹೊರಹರಿವು ಬಂದು ಸೇರಿದ್ದು ಹೊರಹರಿವಿನ ಪ್ರಮಾಣ ಏಳು ಸಾವಿರದ ಒಂದು ಕ್ಯೂಸೆಕ್ ಆಗಿದೆ ಜಲಾಶಯದ ಒಟ್ಟು ಸಂಗ್ರಹಣ ಸಾಮರ್ಥ್ಯ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದ್ದು ಪ್ರಸ್ತುತ ಪ್ರಮಾಣ ಸಾವಿರದ ಎಂಟುನೂರ ಹದಿನೈದು ಪಾಯಿಂಟ್ ಮೂರು ಐದು ಅಡಿಯಾಗಿದೆ ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯದ ಮಟ್ಟ ಸಾವಿರದ ಎಂಟುನೂರ ಹದಿನೇಳು ಪಾಯಿಂಟ್ ಮೂರು ಸೊನ್ನೆ ಅಡಿಯಾಗಿತ್ತು ಆದರೆ ಈ ಬಾರಿ ಜಲಾಶಯದ ಮಟ್ಟ ತುಸು ತಗ್ಗಿದೆ